ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಕಾಲಭೈರವ ಅಷ್ಟಕಂನ 2 ಶ್ಲೋಕಗಳನ್ನ ಹೇಳಿದ್ದೀನಿ. ಈ ಕಾಲಭೈರವ ಅಷ್ಟಕಂನ ಬರೆದಿರೋದು ಶ್ರೀ ಆದಿ ಶಂಕರಾಚಾರ್ಯರು.
ಕಾಲಭೈರವ ಅಷ್ಟಕಂ. ದೇವರಾಜ ಸೇವ್ಯಮಾನ ಪಾವನಾಗ್ರಿ ಪಂಕಜಂ ಮ್ಯಾಲಯಜ್ಞಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿಯೋಗಿ ವೃಂದವಂದಿತಂ ದಿಗಂಬರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಭಾನುಕೋಟಿ ಭಾಸ್ವರಂ ಭವಾಬ್ಧಿತಾರ ಕಂಪರಂ ನೀಲಕಂಠಮಿಪ್ಸಿತಾರ್ಥದಾಯಕಂ ತ್ರಿಲೋಚನಂ ಕಾಲಕಾಲಮಂಬುಜಾಕ್ಷಮಕ್ಷಶೂಲಮಕ್ಷರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ.
ಕಾಲಭೈರವ ಅಷ್ಟಕಂನಲ್ಲಿ 8 ಶ್ಲೋಕಗಳಿದೆ. ಈ ಶ್ಲೋಕಗಳನ್ನು Shiva ನ ಮೇಲೆ ಬರೆದಿರೋದು. ಮಾಡಿರೋ ಶ್ಲೋಕ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ ಎಲ್ಲರಿಗೂ ತಿಳಿಸಿ.